ಹಲೋ ಹಾಯ್ ನಮಸ್ಕಾರ friends, welcome back to my channel. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾವೆಲ್ಲರೂ ಆರಾಮಿದ್ದೇವೆ ಅಂತೇಳಿ ಹೇಳ್ತಾ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ನಿನ್ನೆ ಸಾಯಂಕಾಲ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಮುಂದೆ ಬೇಗ ನಾ ಏನು ಮಾಡಿಲ್ಲ ಏನಿಲ್ಲ. ಸಂಜೆಗೆ ಆಲ್ಮೋಸ್ಟ್ ಐದು ಗಂಟೆ ಆಗ್ಯದ. ತಲೆ ಹಿಕ್ಕೊಲತ್ತೀನಿ, ತಲೆ ಹಿಕ್ಕೊಂಡು ಕಸ ಮತ್ತು ಭಾಂಡೆ ಅದು ಮಾಡಮ್ಮ ಅಂಥೇಳಿ ತಲೆ ಹಿಕ್ಕೊಲತ್ತೀನಿ ನೋಡಿರಿ. ಸಂಜೆ ಐದು ಗಂಟೆನಿಂದ ನಂದು ರೂಟೀನ್ ಹೆಂಗಿರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಬ ಅಂಥೇಳಿ ಸಂಜೆಗೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ತಲೆ ಹಿಕ್ಕೊಂಡು ಕಸ ಹುಡುಗ್ಲತ್ತೀನಿ ನೋಡ್ರಿ. ಈಗ ಕಸ ಹುಡುಗಿ ಮತ್ತು ಭಾಂಡೆ ಅದು ತೊಳಿಬೇಕು ಎಲ್ಲ, ಮತ್ತು ಚಾಯ್ ಅದು ಕುಡಿಯೋದಿರ್ತದೆ ಎಲ್ಲ ಕೆಲಸ. ಈ ಚಳ ಚಳಿಗಾಲ ಜಲ್ದಿನೇ ಹೊತ್ತು ಹೋಗ್ಲತ್ತದಲ್ಲ, ಹಂಗಂದು ಚಳಿ ಸ್ಟಾರ್ಟ್ ಆಗಿ ಈಗ ಆಲ್ಮೋಸ್ಟ್ ನಾ ಕಸ ಹುಡ್ಗತ್ತಿನ ಚಳಿ ಸ್ಟಾರ್ಟ್ ಆಗಿವೆ, ಚಳಿ ಆಲತ್ತವೆ. ಹಂಗಂದು ನಾವು ಬುಟ್ಟ್ಯಾಗ ಉರಿ ಹಚ್ಚಿ ಕಾಸ್ಕೊಲತ್ತಿದ್ದೇವೆ ಡೈಲಿ. ಸಂಜೆಗೆ ಮುಂಜಾನೆ ಎಲ್ಲ ಉರಿ ಹಚ್ಲತ್ತಿದ್ದೇವೆ ಬುಟ್ಟ್ಯಾಗ. ಹೀಗೆ ಸ್ವಲ್ಪ ಗರಮ್ ಆಗ್ತದೆ ಅಂಥೇಳಿ ಈಗ ಆಲ್ಮೋಸ್ಟ್ ಹೊತ್ತು ಹೊಲ ಬಂದದ ನೋಡಿರಿ. ಚಳಿ ಸ್ಟಾರ್ಟ್ ಆಗ್ಯಾವ. ಇಷ್ಟೊತ್ತಿಗೆ ಸ್ವೆಟರ್ ಹಾಕೋಬೇಕು ಎಲ್ಲ ಜೀವ ಒಟ್ಟು ಚಳಿ ಆಲತ್ತವ. ಒಂದು ವಾರನ ಕಮ್ಮಿದ್ದವು, ಮತ್ತು ಈಗ ನಾಲ್ಕೈದು ದಿವಸ ಆಯಿತು ಮತ್ತು ಜಾಸ್ತಿ ಆಗ್ಯಾವ. ಇಲ್ಲಿ ನೋಡ್ರಿ ಮಯೂರಿ ಅವ್ರ ಮಮ್ಮಿ ಬಂದಾರ. ಅವರು ಅಕ್ಕರು ಇದು ಕ್ಯಾರ್ಕಾಯಿ ಕೊಟ್ಟು ಕಳ್ಸ್ಯಾರಂತ, ಬಿಸಿಲಿಗೆ ಒಣ ಹಾಕಮ್ಮ ಅಂಥೇಳಿ ಒಣ ಹಾಕ್ಯಾರ. ಈಗ ಎಷ್ಟು ಕ್ಯಾರ್ಕಾಯಿ ನಮಗೆ ಮೊನ್ನೆ ಕೊಟ್ಟಾರ, ಮತ್ತು ಈಗ ಹಬ್ಬದ ಸಲುವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಕ್ಯಾರ್ಕಾಯಿ ತಿಂತಾರಲ್ಲ. ಇಲ್ಲಿ ನೋಡ್ರಿ ಅವ್ರದ್ದು ಕ್ಯಾರ್ಕಾಯಿ ತಿಲ್ಲತ್ತೀನಿ ಅಂತೇಳಿ ಮಯೂರಿ ಹ್ಯಾಂಗೆ ಮಾಡ್ಲತ್ತಾಳ ನೋಡ್ರಿ. ತಿಲ್ಲತ್ತಾಳ ಅಂತೇಳಿ ಹೇಳ ಚೀರ್ಲತ್ತಾಳ. ಅವ್ರ ಬಲ್ಲಿಂದ ಏನು ಏನು ಭೀ ಅವ್ರದ್ದು ಅವ್ರ ಮಮ್ಮಿ ತಂದು ಕೊಡ್ಲತ್ತಾಳ ಅಂದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡತ್ತಾಳ ಆಕಿ. ನಮ್ದು ಅಂಥೇಳಿ ಗೊತ್ತಾಗಿ ಇದು ಮಾಡ್ಲತ್ತಾಳ. ಇಷ್ಟು ದಿನ ಏನೋ ಅರು ಇದ್ದಿದ್ದಿಲ್ಲ, ಈಗ ಅರು ಬಂದದ. ಈಗ ನಮ್ಮ ಮನೆಯಿಂದ ಒಯ್ಲತ್ತಾರಲ್ಲ ಅಂಥೇಳಿ ಅನ್ಸ್ಲತ್ತದ ಆಕಿಗೆ. ಹಂಗೆ ಮಾಡ್ಲತ್ತಾಳ ನೋಡ್ರಿ ಆಕಿ. ಹುಷಾರಾಗ್ಯಾಳ ಈಗ ನಮ್ಮ ಮಯೂರಿ. ಅಲ್ಲಿ ಏನೋ ಪರ ಯಾರೋ ಜಗಳ ಆಡತ್ತಾರ ಏನೋ ಮಾಡತ್ತಾರ ನೋಡ್ಲತ್ತಾಳ ಅವ್ರ ಮಮ್ಮಿ. ಜಗಳ ಆಡತ್ತಾರ ಅಂಥೇಳಿ ನೋಡ್ಲತ್ತಾಳ. ನಾನು ನಿಂತಿದ್ದೆ ಹಾಗೆ ಕಸ ಹುಡುಗಿ. ಇಲ್ಲಿ ನೋಡ್ರಿ ಪೂರ ಹೊತ್ತು ಕೆಳಗೆ ಬಂತು ನೋಡ್ರಿ ಸೂರ್ಯ ಪೂರ. ಅದಕ್ಕೆ ಆಕಿಗೆ ಬೈಲತ್ತೀನಿ, ಗಲ್ಲ ಚಿವುಂಟಿ ನಿಂಬಲ್ಲಿಂದ ತೊಗೊಂಡ್ರೆ ಹಿಂಗೆ ಮಾಡ್ತೀನಿ ಅಂಥೇಳಿ ಬೈಲತ್ತೀನಿ. ಅದೇ ನೋಡ್ಕೊತಾ ನಿಂತೇವು. ಮತ್ತು ಹೊತ್ತು ಕತ್ತಲೆ ಆಯಿತು. ಮನೆಗೆ ಹೋಗಿ ಒಂದಿಷ್ಟು ಥೋಡೆನಿದ್ದು ಭಾಂಡೆ, ಥೋಡೆ ಭಾಂಡೆ ತೊಳೆದು ಚಾಯ್ ಮಾಡಿದೆ. ಚಾಯ್ ಅದು ಕುಡ್ದು ಮತ್ತು ಚಟ್ನಿ ಮಾಡ್ಯಾರ. ಈಗ ಸಂಜೆಗೆ ಏನು ಮಾಡ್ಯಾರ ಅಡುಗೆ ಅಂಥೇಳಿ ಐದು ಗಂಟೆ ಆಯ್ತಂದ್ರೆ ಕುದಿನೇ ಬೀಳತ್ತದ ನೋಡಿರಿ, ಏನು ಮಾಡ್ಬೇಕು ಅಂಥೇಳಿ. ಮತ್ತು ಕಗ್ಗಂಟು ಟಮಾಟೆ ಇದ್ದು ಮನ್ಯಾಗ ತಂದಿರು, ಟಮಾಟೆ ಚಟ್ನಿ ಕುಟ್ಟಮ್ಮ ಅಂಥೇಳಿ.
ಎಲ್ಲಿಗೆ ಹೊರಗೆ ಹೋಯ್ತಿ? ಎಲ್ಲಿ ಹೋಯ್ತೀನಿ? ಹಾಂ ಐತಿ, ಎಲ್ಲಿ ಹೋಯ್ತೀನಿ? ಇಲ್ಲಿ ಬಾ, ನಾ ತೆರಿತೆ ಬಾ, ನಾ ತೆರಿತೆ ಬಾ, ನಾ ತೆರಿಲಿ. ಇವ್ವೋ ಹೋಯ್ತಿ. ಮುಚ್ಚಿ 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 ಮುಚ್ಚ, ಕೈ ಕಸ್ತದ.
ಎಲ್ಲಿ ಹೋಯ್ತೀನಿ ಎಲ್ಲಿ ಹೋಯ್ತಿ ಎಲ್ಲಿಗೆ ಹೋಯ್ತಿ ನಿಮ್ಮ ಮಮ್ಮಿ ಬಲಿ? ತೇಯಿ ಅಂತ ನೋಡಿ, ತೀ ತೀ ತೆರಿಲಿ. ಆ ಎಲ್ಲಿ ಹೋಯ್ತೀನಿ? ಹ್ಞೂ
ಬಾರೆ ಹೋಗಟ್ಟಿ ಬಾ.
ನೆಂದರ್ ಹೋಲಕ್ಕೆ ಎಲ್ಲಿತನ ಆಯ್ತಾ ರೊಟ್ಟಿ ಮಾಡ್ತಾಳ ಅವ್ರ ಮಮ್ಮಿನ. ಹಾಂ ಮೈರಿ ಎಲ್ಲೈತಿ? ಹಾಂ ಎಲ್ಲಿ ಹೋಯ್ತಿ ಎಲ್ಲಿ ಹೋಯ್ತಿ? ತಳ ಬೋತಿ ತಳ ಬೋತಿ ತಳ ಬೋತಿ.
ಅಲ್ಲಿಂದ ಇಲ್ಲೇ ಬರ್ತದ ಹೇಳು ಮರಿವೆ.
ಇಲ್ಲಿನ ಬಾ, ಇಲ್ಲಿಂದ ಆದ್ರೆ ನಮ್ಮ ಮನೆ ಸನ್ನಿ ಅದ, ಈ ಕಡೆ ಕಾಣ್ತದ ಅಂತ ಐತೆ.
ಬಿದ್ದೆಲ್ಲ ಬಾರಿ ತಳಗ.
ಎಲ್ಲಿ ಹೋಯ್ತೀನಿ? ಹ್ಞೂ ಅಂದ್ರೆ ಎಲ್ಲಿಗೆ? ಹಾಂ ದೂ ಬಾ ಅಂತ ನೋಡಿ ಆಕಿಗೆ ಹಂಚಿಕೆ ಹೊಂಟವ ರಾಣಿ, ಹಂಚಿಕೆ ಹೊಂಟವಕಿ ಬಾ ಅಂತ.
ಆ ಏನು
ದೋ ಬಿಟ್ಟು ಬಾ ನಡಿ ಅಂತ.
ಬೇಡ.
ಇಲ್ಲಿ ನಾವೇನು ಕ್ಯಾರ್ ಕೈ ಕಾ ಈ ಕಡೆ ತಳ ಬಿದ್ದ ನೋಡಿ ಬರತ್ತೆ ನಂಗೆ. ಟಾಟಾ. ಈಗ ನೋಡಲ್ಲಿ ತಟ್ಟಿ ಹಿಡಿತಾಳೆ ಏನು ಮಾಡ್ತಾಳ ಅಂದ ನೋಡಿ. ಹಿಡಿ ಮಮ್ಮಿ ಏನು ಮಮ್ಮಿ ಏನು ಮಮ್ಮಿ ಏನು ಮಮ್ಮಿ ಏನು ಅಲ್ಲಿ ಬಂದು
ಹುರಿದೆವು ಹುರಿದು ಟೊಮೆಟೊ ಚಟ್ನಿ ಕೊಟ್ಟಮ್ಮ ಅಂಥೇಳಿ ಮಯೂರಿ ಜೊತೆ ಒಂದು ಸ್ವಲ್ಪ ಆಟ ಆಡ್ದೆವು. ಇದು ಚಟ್ನಿದು ರೆಸಿಪಿ ಬೇಕಾದ್ರೆ ಶಾರ್ಟ್ಸ್ನಾಗ ಬಿಡ್ತೀನಿ ನೋಡಿರಿ, ನಾಳೆಗೆ ನೋಡ್ಕೋಬೋದು ಬೇಕಾದ್ರೆ. ಮತ್ತು ಮಯೂರಿ ಒಂದು ಸ್ವಲ್ಪ ಆಟ ಆಡ್ದಳು, ಆಕಿನ ಜೊತೆಗೆ ಆಟ ಆಡ್ದೆವು. ಮನ್ಯಾಗ ಅವ್ರ ಮಮ್ಮಿ ಅಡುಗೆ ಮಾಡ್ಲತ್ತೀನಿ ಅಂಥೇಳಿ ಬಿಟ್ಟು ಹೋಗಿಳು, ಅಳ್ಳತ್ತಿಳು ನನಗೆ ಒಯ್ದು ಬಿಟ್ಟು ಬರ್ರಿ ಅಂಥೇಳಿ. ಎಲ್ಲ ನೋಡ್ರಿ ಚಟ್ನಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಮಯೂರಿಗೆ ಕೊಡಮ್ಮ ಅಂಥೇಳಿ ಹಾಕ್ಲತ್ತೀನಿ. ನಮ್ಮ ಮಮ್ಮಿರಿಗೂ ಕೊಟ್ಟಿದ್ದೆವು, ತೊಗೊಂಡು ಹೋಗ್ಯಾಳ ನಮ್ಮ ಸಾಕ್ಷಿ. ಇದು ಮಯೂರಿ ಅವ್ರಿಗೆ ಕೊಡಮ್ಮಿ, ಅವ್ರು ಊಟ ಮಾಡೋಕೆ ಅಂಥೇಳಿ.
ರೊಟ್ಟಿನೇ ಮುಗಿ ಈ ಕಡೆ.
ಅವ್ರು ಊಟ ಮಾಡೋಕೆ ರೆಡಿಯಾಗಿರು, ಅವ್ರಿಗೆ ಕೊಟ್ಟು ಮತ್ತು ಒಂದು ಸೈಡ್ ಅನ್ನ ಇಟ್ಟು ರೊಟ್ಟಿ ಮಾಡ್ದೆ ನೋಡ್ರಿ. ಈಗ ರೊಟ್ಟಿ ಮಾಡೀನಿ, ರೊಟ್ಟಿ ಮಾಡಿ ಊಟ ಮಾಡ್ಬೇಕು. ನಾವು ಭೀ ಭಾಂಡೆದೆಲ್ಲ ತೊಳೆದು ಕಿಚನ್ ಅದೆಲ್ಲ ಒರೆಸಿಟ್ಟು ಊಟ ಮಾಡ್ಲಕ್ಕೆ ಹೋಗ್ತೀನಿ ಈಗ. ಯಾಕಂದ್ರೆ ಚಳಿ ಆಲತ್ತಾವ, ಲೇಟ್ ಆಯ್ತಂದ್ರೆ ಮತ್ತು ಟಿ ವಿ ನೋಡ್ಕೊತ ಊಟ ಮಾಡ್ಕೊತ ಕುಂಡಿರ್ತೀವಲ್ಲ, ಮತ್ತೆ ಲೇಟೇ ಆಗ್ತದೆ, ಏಳೋಕ್ಕಾಗಲ್ಲ ಅಲ್ಲಿಂದ. ಹಂಗಂದು ಕಿಚನ್ ಅದು ಕ್ಲೀನ್ ಮಾಡಾಕಿ ಭಾಂಡೆ ಇದ್ದು ಭಾಂಡೆ ಅದು ತೊಳೆದು ಈಗ ನೋಡಿರಿ ಭಾಂಡೆ ಎಷ್ಟಾಗ್ಯಾವ. ಸಂಜೆಗೆ ಟಿಫನ್ ಅದೆಲ್ಲ ಬಂದೆವು. ಮತ್ತು ಇನ್ನೂ ಒಂದೆರಡು ಬೊಗಣಿ ಇದ್ದು, ಕುಕ್ಕರ್ ಇತ್ತು, ಒಂದಕ್ಕಿಂತ ಜಾಸ್ತಿನೇ ಇದ್ದು. ಚಾಯ್ ಕುಡ್ತೀನಿ ಕಪ್ಪು ಅದು ನಂಗೆ ತೊಳ್ಯೋಕ್ಕಾಗಿಲ್ಲ ಸಂಜೆಗೆ. ಚಾಯ್ ಮಾಡಿದೆವು ಹಾಗೆ ಹಂಗಂದು. ಈಗೆಲ್ಲ ಭಾಂಡೆ ತೊಳಿತೀನಿ, ಕಿಚನ್ ಕ್ಲೀನ್ ಮಾಡ್ತೀನಿ. ಇಲ್ಲಿ ನೋಡಿರಿ ರೊಟ್ಟಿ ಅದು ಈಗ ಮಯೂರಿ ಎಷ್ಟು ಆಟ ಆಡ್ದವ ನೋಡ್ರಿ ಇಟ್ಟತನ. ನೀವು ನೋಡಿದ್ರಲ್ಲ ಎಂಜಾಯ್ ಮಾಡಿರಿ ಅಂತೇಳಿ ಅನ್ಕೋತೀವಿ. ಅವ್ರ ಮಮ್ಮಿ ಬಿಟ್ಟು ಹೋಗಿನ ಕಡೆಂದು ನಾವು ಹೋತೇವೆ ಮನೆಗೆ ಅಂಥೇಳಿ ಆಕಿನ ತೊದಲು ಮಾತಿನಿಂದ ಹೇಳತ್ತಾಳ. ಮಾತು ತೊದಲು ತೊದಲು ಆಡ್ಲತ್ತಾಳ. ಈಗ ಅಲ್ಲಿ ಹೋಗಿನ ತಟ್ಟಿ ಬಡಿ ಬಡಿ ಬಡ್ಲತ್ತಾಳ. ಎಷ್ಟೊತ್ತನ ನಗುನೇ ನಕ್ಕ ನಾವು. ಈಗ ಹುಷಾರಾಗ್ಯಾಳ ಈಗ, ತೊದಲು ತೊದಲು ಮಾತಾಡ್ಲತ್ತಾಳ ಈಗ. ಎಲ್ಲ ಹೇಳತ್ತಾಳ ನೋಡ್ರಿ ಹೊಸ ಮಾತೆಲ್ಲ. ನೋಡಿ ನೋಡೋಟಿಗೆನೆ ಮಕ್ಕಳು ಹೆಂಗೆ ದೊಡ್ಡ ಆತ ಅಂದ್ ಗೊತ್ತಾಗಲ್ಲ. ಅವರು ಇಲ್ಲೇ ಬಂದು ಉಳ್ದು ಈಗ ದೊಡ್ಡಕ್ಕೆ ಆಗ್ಯಾಳ ಈಗ. ದೀಡ್ ವರ್ಷನಕ್ಕೆ ಅಲ್ಲತ್ತಾಳ ಆಲ್ಮೋಸ್ಟು. ಹಂಗಂದು ಹಾದಿರ ಅಲ್ಲಿ ನಡಿಲತ್ತಾಳೆ ಮಸ್ತನಾಗ, ಮಾತನ್ನ ತೊದಲು ತೊದಲು ಆಡ್ಲತ್ತಾಳ ನೋಡ್ರಿ ಈಗ. ಈಗ ಅಕ್ಕಿ ನೆನೆ ಹಾಕಿನಿ ದೋಸೆ ಮಾಡ್ಲಕ್ಕ ಅಂಥೇಳಿ. ಅಕ್ಕಿ ಇಷ್ಟು ರುಬ್ಬವವ, ಅವಕ್ಕೆ ಸ್ವಲ್ಪ ತೊಳ್ದು ಮಾಡಿ ಕೊಡ್ತೀನಿ. ನಮ್ಮ ಮಗಳು ರುಬ್ತೀನಲ್ಲತ್ತಾಳ. ಇಷ್ಟು ಭಾಂಡೆ ತೊಳಿತೀನಿ, ಕಿಚನ್ ಒರೆಸಿ. ನಂದು ಸಂಜೆನಿಂದ ರೂಟೀನ ಹೆಂಗಿರ್ತದೆ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಕಮೆಂಟ್ ಮಾಡಿ ಹೇಳ್ರಿ. ಕಮೆಂಟು ಶೇರ್ ಮತ್ತು ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತು ಹೊಸಬ್ರು ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿರಿ. ನಿಮಗೆ ಯಾರನ್ನು ಗೊತ್ತಿದ್ದನ್ನು ನೆಂಟ್ರನ್ನು ವಿಡಿಯೋನ ಶೇರ್ ಮಾಡಿರಿ ಹಾಗೆ. ಮತ್ತು ವಿಡಿಯೋ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ಈಗ. ಕಿಚನ್ ಎಲ್ಲ ಒರೆಸಾಕ್ತೀನಿ, ಗ್ಯಾಸ್ ಒಲೆ ಅದೆಲ್ಲ ಒರೆಸಿ ಅದಿಷ್ಟೆಲ್ಲ ಟೈಲ್ಸ್ ಅದು ಎಲ್ಲ ಖರಾಬ್ ಆಗಿದ್ದು ಬಗಾರ್ ಹಾಕಿನ ಕಡೆಯಿಂದ ಹುರಿದೇನೆಲ್ಲ ಈಯತನ ಹಂಗಂದು ಎಲ್ಲ ಒರೆಸ್ಕೊಂಡು ಇಟ್ಕೊತೀನಿ. ಚಳ್ಯಾಗ ನೀರಾಗ ಕೆಲಸ ಮಾಡಂದ್ರೆ ಭಾಳ ಕಷ್ಟ ಆಗ್ಲತ್ತದ ನೋಡ್ರಿ. ನಿಮ್ಮ ಬಲ್ಲೆಲ್ಲ ಹೆಂಗದ ಚಳಿ ಅಂತೇಳಿ ಹೇಳ್ರಿ. ಸಂಜೆ ರೊಟ್ಟಿನೂ ಮಾಡಿದ್ದಿಲ್ಲ, ಭಾಳ ದಿವಸ ಆಗಿತ್ತು. ಹಂಗಂದು ಮಾಡಿನೇ ಇಲ್ಲ ಅನ್ನಿಸ್ತೀನಿ ನಾ ಸಂಜೆದು. ಹಂಗಂದು ಈ ಸಲ ಮಾಡಮ್ ಇವತ್ತು ಅಂಥೇಳಿ ಸಂಜೆ ರೊಟ್ಟಿನ ನಿಮ್ಮ ಸರಿ ಶೇರ್ ಮಾಡ್ಕೊಂಡಿನಿ. ಮತ್ತೊಂದು ದಿವಸ ಮುಂಜಾನೆ ಹಿಡ್ದು ನಾ ಏನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಂತ. ನೋಡೋದು ಎಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ. ಏಟೇ ಚಳಿ ಇದ್ರೆ ಭೀ ಏನಿದ್ರು ಭೀ ಹೆಣ್ಮಕ್ಳು ಕೆಲಸ ಹಿಂಗೆ ನೋಡ್ರಿ, ಮಾಡ್ಕೊತಾ ಇರ್ಬೇಕು ಹಿಂಗೆ. ಚಳಿ ಇದ್ರೂ ಇವೆಲ್ಲ ಮಾಡೋದು ತಪ್ಪಲ್ಲ ಇವೆಲ್ಲ. ನಾವು ಇನ್ನೊಂದು ಸ್ವಲ್ಪ ನಿಂತು ಮಾಡಮಂದ್ರೆ ಈ ಕೈ ಟೈಪು ಭಾಂಡೆ ಎಷ್ಟು ಜಮಾ ಆಗ್ಯಾವ ನೋಡ್ರಿ. ಒಂದು ಸ್ವಲ್ಪ ಚಾಯ್ ಕುಡ್ಕೋತಾ ಕುಂತೀನಿ, ಟಿ ವಿ ನೋಡ್ಕೊತಾ ಕುಂತಿನ ಕಡೆನೂ ಭಾಂಡೆ ಭಾಂಡೆ ಹೊಸ ಜಮಾ ಆಗ್ಯಾವ ಹೊಸ ಎಲ್ಲ ಮತ್ತೆ ತೊಳೆದೇ ಬಂತು ಪಾಳಿ. ಹಂಗೆ ಹಂಗದ ನೋಡ್ರಿ. ಎಷ್ಟು ಮಾಡಿದ್ಮೇಲೆ ಮತ್ತೆ ಊಟ ಮಾಡಿನೇ ಇರ್ತವೆ ಮತ್ತು ಮತ್ತಂದ್ರೆ ಸ್ವಲ್ಪ ಮಿಕ್ಸಿನೂ ಮಾಡಬೇಕು. ಊಟ ಮಾಡೇ ಮಾಡಮಲ್ಲತ್ತೀವಿ, ನೋಡಮ್ಮ ಹೆಂಗಾಗ್ತದ ಅಂಥೇಳಿ. ಮಂದಿನೆಲ್ಲ ಜಲ್ದಿನೇ ಮಕ್ಕೊಲತ್ತಾರ ಚಳಿ ಅವ ಅಂಥೇಳಿ. ನಮ್ಮದೇ ಲೇಟ್ ಆಗ್ತದ, ನಾವು ಟಿ ವಿ ನೋಡ್ಕೋತ ಕೊಂಡಿರ್ತೇವೆ. ಹಂಗಂದು ಸ್ವಲ್ಪ ಲೇಟೇ ಆಗ್ತದೆ ನಮಗೆ ಮಕ್ಕೊಲಕ್ಕೆ, ಹನ್ನೊಂದೇ ಆಗ್ತದೆ ನೋಡ್ರಿ. ಇಷ್ಟೆಲ್ಲ ಭಾಂಡೆ ತೊಳ್ದಿನಿ, ಈಗ ಊಟ ಮಾಡ್ತೀವಿ ಈಗ ಹೋಗಿ.
ಇನ್ನೇನೀಗ ನಮ್ಮೂರು ಜಾತ್ರೆನ ಸ್ಟಾರ್ಟ್ ಆಗ್ತದೆ ಈಗ. ಒಂದು ಎರಡು ದಿವ್ಸನಾಗ ಒಂದು ಇರ್ಬ ದೇವ್ರಿಗೆ ಎಣ್ಣೆ ಹಚ್ಚೋದು ಅದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಈಗ ನಮ್ಮ ಊರಾಗ ನೋಡ್ರಿ ಒಂದು ತಿಂಗಳು ಜಾತ್ರೆ ಇದ್ದಂಗೆ ಇರ್ತದೆ. ಪಾಲ್ಕಿ ಅದೆಲ್ಲ ಬರ್ತದೆ. ಸಂಕ್ರಾಂತಿ ಹಬ್ಬದಿಂದ ಫುಲ್ ಪಾಲ್ಕಿ ಇರ್ತದೆ ನೋಡ್ರಿ ಡೈಲಿ. ಹಂಗಂದು ಇದೊಂದು ಜನವರಿ ತಿಂಗಳು ಫುಲ್ ನಮ್ಮ ಊರಾಗ ಜಾತ್ರೆ ಇದ್ದಂಗೆ ಇರ್ತದೆ. ಎಲ್ಲರೆಲ್ಲ ಮನೆ ಕ್ಲೀನ್ ಮಾಡ್ಕೊಳತ್ತಾರ ಗುಡಿ ಸನ್ನಿಧಿನವರೆಲ್ಲ. ಒಂದು ತಿಂಗಳೆಲ್ಲ ಪಾಲ್ಕಿ ಬರ್ತದೆ. ಪ ದೇವ್ರಿಗೆ ಎಣ್ಣೆ ಹಚ್ಲಕ್ಕೆ ಹೋಗ್ತಾರೆ, ಅರ್ಶಿಣ ಹಚ್ಲಕ್ಕೆ ಹೋಗ್ತಾರೆ. ಸಂಕ್ರಾಂತಿ ಹಬ್ಬದ ದಿನ ಇರ್ಬ ದೇವ್ರದ್ದು ಮದಿ ಇರ್ತದೆ. ಹಂಗಂದು ಎಲ್ಲರೂ ಹೀಗೆ ಕ್ಲೀನ್ ಮಾಡಿ ಇಟ್ಕೋತಾರೆ ಸನಿ ಇದ್ದಿನವರೆಲ್ಲ. ನಮ್ಮದು ಮನೆ ದೂರ ಆಗ್ತದೆ, ನಾವೇನು ಈಗ ಮಾಡಲ್ಲ ಏನಿಲ್ಲ. ಸಂಕ್ರಾಂತಿ ಹಬ್ಬ ಮಾಡಿ ಕ್ಲೀನ್ ಮಾಡ್ಕೋತೀವಿ ನಾವೆಲ್ಲ ಮನೆ. ಅವ್ರ ಬೆಲ್ಲಂದ್ರೆ ಅವ್ರ ಮನೆ ಎದುರೆಲ್ಲ ಪಾಲ್ಕಿ ಬರ್ತದೆ ದಿನ. ನೀರದ ಹಾಕ್ತಾರೆ, ಪೂಜೆ ಮಾಡ್ತಾರಲ್ಲ ದೇವ್ರಿಗೆ, ಬೆಳ್ಕೊಂಬೋದು, ರಂಗೋಲಿ ಹಾಕೋದೆಲ್ಲ ಮಾಡ್ತಾರೆ. ಹಂಗಂದು ಅವ್ರು ಜಲ್ದಿನೇ ಕ್ಲೀನ್ ಮಾಡ್ಕೋತಾರೆಲ್ಲ. ನಮ್ಮ ಸೈಡ್ ಇಲ್ಲಿ ಈ ಸೈಡ್ ಏನು ಬರಲ್ಲ ದೇವರು ಪಾಲ್ಕಿ ಅದು. ಹಂಗಂದು ನಾವು ಸ್ವಲ್ಪ ಲೇಟ್ ಮಾಡ್ತೀವಿ. ಎಲ್ಲರೂ ಕಿಚನೆಲ್ಲ ಕ್ಲೀನ್ ಮಾಡಾಕಿನಿ. ಇನ್ನು ಒಂದು ಎರಡು ಹಂಚವ ದೋಸೆ. ಮೊನ್ನೆ ಇದು ಗೋಧಿ ಹಿಟ್ಟಿಂದ ದೋಸೆ ಹಾಕ್ಕೊಟ್ಟಿದ್ದೆ. ನಮ್ಮ ಮಗಳಿಗೆ ದೊಡ್ಡಾಕಿಗೆ ಒಂದು ಸ್ವಲ್ಪ ಸರ್ದಿ ಕೋಲ್ಡ್ ಆಗ್ಯದ, ಊಟ ಏನೋ ರುಚಿ ಹತ್ತಲಾಗ್ಯದ ಅಂದಳು. ಹಂಗಂದು ಅವೇ ದೋಸೆ ಹಾಕ್ಕೊಟ್ಟೀನಿ. ಅದಕ್ಕೆ ಅದು ಒಂದು ಹಂಚು ಮೂರು ಹಂಚು ಆಗ್ಯಾವ ನೋಡ್ರಿ ಉದ್ಲಾಕ. ಮೂರು ಹಂಚೆಲ್ಲ ತೊಳ್ದು ಈಗ ತೊಳೆದಿದ್ದೆ ನೋಡ್ರಿ. ಇವೆಲ್ಲ ತೊಳ್ದು ಊಟ ಮಾಡಿದ್ಮೇಲೆ ಎಲ್ಲ ಮೊಸ್ರು ಚೆಲ್ಲಾಕ್ತೀವಿ. ಮೊಸ್ರು ಚೆಲ್ಲಾಕಿ ಮಲ್ಕೊಂಬದೆ ಮತ್ತೇನು ಚಳಿ. ಈಗ ಒಂದು ಸ್ವಲ್ಪ ಇದು ಮಾಡಿದೆವು ಕೆಲಸ ಮಾಡಕ್ಕಂದ್ರೆ ಮತ್ತು ಮುಂಜಾನೆ ಪೆಂಡಿಂಗ್ ಬೀಳ್ತದೆ. ಮುಂಜಾನೆ ಎಲ್ಲ ಮಾ ಅಡುಗೆ ಮಾಡ್ಲಕ್ಕ ಸುಧಾರ್ಸಲ್ಲ ನೋಡ್ರಿ. ಬಾಂಡೆ ಅದು ಇದ್ದವು ಅಂದ್ರೆ ಕಿಚನ್ ಕ್ಲೀನ್ ಇರ್ಲೈತಂದ್ರೆ ಅಡುಗೆ ಮಾಡೋಕ್ಕೆ ಸುಧಾರ್ಸಲ್ಲ ಒಟ್ಟು. ಇದೆಲ್ಲ ಫುಲ್ ರೆಡಿ ಇತ್ತು, ಕ್ಲೀನ್ ಇತ್ತು ಅಂದ್ರೆ ಅಡುಗೆ ಪಟ ಪಟ ಆಯ್ತದ ಮುಂಜಾನೆ. ಯಾರು ಸ್ಕೂಲಿಗೆ ಹೋಗೋರು, ಕಾಲೇಜ್ಗೆ ಹೋಗೋರಿಗೆಲ್ಲ ಅಡುಗೆನೂ ಚಂದ ಜಲ್ದಿನ ಆಗ್ತದ, ಅವರಿಗೆ ಕಟ್ಕೊಡೋದು ಭೀ ಆಗ್ತದ ಟಿಫನ್ ಡಬ್ಬಿ ಅದು. ಹಂಗಂದು ಎಲ್ಲರೂ ಹೆಣ್ಮಕ್ಳು ರಾತ್ರಿನೇ ಕ್ಲೀನ್ ಮಾಡಿ ಇಟ್ಕೊಂಬೋದು ಬೆಟರ್ ಅದ ನೋಡ್ರಿ. ಎಲ್ಲರೂ ಫುಲ್ ಟೆನ್ಷನ್ ಆಗತ್ತದ ನಮಗೆ. ನಮಗೆ ಹೆಲ್ಪ್ ಮಾಡೋರ್ನ ಯಾರೂ ಇರಲ್ಲ. ಫುಲ್ ಟೆನ್ಷನ್, ನಾವೇ ಟೆನ್ಷನ್ ಮಾಡ್ಕೊಂಡು ಕುಂಡ್ರಬೇಕಾಗ್ತದ. ಆ ಟೈಪ್ ಆಗ್ತದೆ ನೋಡ್ರಿ. ಈ ಅಕ್ಕಿದೆಲ್ಲ ತೊಳ್ದು ಕೊಡ್ತೀನಿ ಆಕಿಗೆ. ನಮ್ಮ ಮಗಳು ಸೆಕೆಂಡ್ನೇಕಿ ಸಾಕ್ಷಿ. ಅಕ್ಕಿ ಅಕ್ಕಿ ಒಂದು ಸಲ ತೊಳೆದೆ ನೆನೆಯಾಕೆ ಇಟ್ಟೀನಿ. ಈಗ ಒಂದು ಎರಡು ಸಲ ತೊಳೆದು ನನಗೇನು ಜಾಸ್ತಿ ಹೊಸದಿದ್ದಿಲ್ಲ, ಹಂಗಂದು ನಾನು ಮ್ಯಾಲೆ ಕುಂತೆ ಊಟ ಮಾಡ್ತೀನಿ, ಅವರೆಲ್ಲ ಕೆಳಗೆ ಕುಂತಾರೆ. ನಂಗೆ ಸ್ವಲ್ಪ ಕಾಲು ನೋವು ಭಾಳ ನೋಯ್ಸ್ಲತ್ತೀವಿ. ಹಂಗಂದು ಚಟ್ನಿ ಮತ್ತು ದೋಸೆ ತಿಂತಾರಲ್ಲ, ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಬ್ಯಾಳೆ ಮಾಡ್ತೀನಿ. ಈಗ ನೋಡ್ರಿ ಊಟ ಮಾಡ್ಲತ್ತೀವಿ ಈಗ. ಚಟ್ನಿ, ರೊಟ್ಟಿ ಮತ್ತು ಅನ್ನ ಮತ್ತು ನಮ್ಮ ಮಮ್ಮಿಯರಂದ್ರೆ ಚಿಕನ್ ಸಾರು ಕೊಟ್ಟಿರು, ಅದೊಂದು ಸ್ವಲ್ಪ ಉಳ್ಳತ್ತಾರ ಎಲ್ಲರೂ ಹುಡುಗರು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.